ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಮತ್ತು BComನವರಿಗೆ ಇರುವಂತಹ ಕನ್ನಡ ಭಾಷಿಕದಲ್ಲಿ ಯಾವೆಲ್ಲ ಪ್ರಶ್ನೆಗಳು ಓದ್ಕೊಳ್ಬೇಕು, ಮುಖ್ಯವಾದ ಪ್ರಶ್ನೆಗಳು ಯಾವುದು, ಎಷ್ಟು ಅಂಕಕ್ಕೆ ಪ್ರಶ್ನೆಗಳು ಬಂದಿದೆ ಎನ್ನುವಂಥದ್ದನ್ನೆಲ್ಲ ನೋಡ್ಕೊಳ್ಳುವ. ನಾನಿಲ್ಲಿ ಕನ್ನಡ ಭಾಷಿಕ ವಿಷಯವನ್ನು ಮಾಡ್ತಾ ಇದ್ದೇನೆ ಸ್ನೇಹಿತರೆ. ಕನ್ನಡ ಭಾಷಿಕವನ್ನು ನಾನು ತೆಗೆದುಕೊಂಡಿರುವಂತಹ ವಿಷಯ ಆಗಿದೆ. ಕನ್ನಡ ಐಚ್ಛಿಕ ವಿಷಯವನ್ನು ನಾನು ಮಾಡ್ತಾ ಇಲ್ಲ, ಹಾಗೆಯೇ ಕನ್ನಡ ಐಚ್ಛಿಕ ವಿಷಯವನ್ನು ನಾನು ಕಲ್ತಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಕನ್ನಡ ಐಚ್ಛಿಕ ವಿಷಯವನ್ನು ತಿಳಿಸ್ಕೊಡಿ ಅಂತ. ಕ್ಷಮಿಸಿ ಸ್ನೇಹಿತರೆ, ಕನ್ನಡ ಐಚ್ಛಿಕ ವಿಷಯ ನನಗೆ ಗೊತ್ತಿಲ್ಲದಿರುವ ಕಾರಣ ನಾನು ಅದನ್ನು ಕಲಿಸ್ತಾ ಇಲ್ಲ. ಕನ್ನಡ ಭಾಷಿಕ ವಿಷಯದಲ್ಲಿ ಸಂಪೂರ್ಣವಾಗಿ ಎಲ್ಲ ಪದ್ಯಗಳನ್ನು, ಎಲ್ಲ ಸಾರಾಂಶವನ್ನು ಕೂಡ ತಿಳಿಸ್ತಾ ಹೋಗ್ತೇನೆ. ಇವತ್ತು ನಾವು ಆರಂಭದಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಯಾವುದು, ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಯಾವುದೆಲ್ಲ ಬಂದಿದೆ, ಎಷ್ಟು ಅಂಕಕ್ಕೆ ಬಂದಿದೆ ಎನ್ನುವಂಥದ್ದನ್ನು ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಪ್ರಾಚೀನ ಕನ್ನಡ ಕಾವ್ಯ, ಈಗ ಬ್ಲಾಕ್ 1 ಮತ್ತು 2ರ ಪುಸ್ತಕ. ಕನ್ನಡದಲ್ಲಿ 2 ಪುಸ್ತಕಗಳನ್ನು ಕಾಣ್ಬೋದು. ಬ್ಲಾಕ್ 1 ಮತ್ತು 2 ಒಂದು ಪುಸ್ತಕದಲ್ಲಿದೆ, 3 ಮತ್ತು 4 ಮತ್ತೊಂದು ಪುಸ್ತಕದಲ್ಲಿದೆ. ಇದು ಸವಿಸ್ತರ ಪಠ್ಯಗಳು. ಪ್ರಾಚೀನ ಕನ್ನಡ ಕಾವ್ಯದಲ್ಲಿ ಕೃಷ್ಣ ಸಂಧಾನ ಎನ್ನುವಂತಹ ಕಾವ್ಯ 5 ಅಂಕಕ್ಕೆ ಕೇಳಿದ್ದಾರೆ. ದುರ್ಯೋಧನನ ವಿಲಾಪ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪ್ರಾಚೀನ ಕನ್ನಡ ಕಾವ್ಯ ಸಣ್ಣ ಕಥೆಗಳು 30 ಅಂಕಗಳಲ್ಲಿ ಬರುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ಅಮೃತಮತಿ ಪ್ರಸಂಗ 5 ಅಂಕಕ್ಕೆ ಕೇಳಿದ್ದಾರೆ. ಸಾಮಾಜಿಕ ವಚನಗಳು ಬಸವಣ್ಣನವರದ್ದು ಹಾಗೆಯೇ ಅಕ್ಕ ಮಹಾದೇವಿಯವರ ಜೀವನವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಪ್ರಭುದೇವರ ರಗಳೆಯ ಮಹತ್ವವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಭರತ ಬಾಹುಬಲಿ ಪ್ರಸಂಗವನ್ನು 10 ಅಂಕಕ್ಕೆ ಕೇಳಿದ್ದಾರೆ. ದರೆಗೊಬ್ಬ ದಾನಶೂರ ಕರ್ಣನೆಂದಾದ ಪರ್ವ ಜನಪದ ಮಹಾಭಾರತ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ಪ್ರಾಚೀನ ಕನ್ನಡ ಕಾವ್ಯದಿಂದ ಕೇಳಿರುವಂತಹ ಪ್ರಶ್ನೆಗಳು. ಇನ್ನು ಬ್ಲಾಕ್ 2ರಲ್ಲಿ ನಾವು ನೋಡಿದರೆ ಸಣ್ಣ ಕಥೆಗಳು. ಸಣ್ಣ ಕಥೆಗಳಲ್ಲಿ ಕೇಳಿರುವಂತಹ ಪ್ರಶ್ನೆಗಳು ವೆಂಕಟಶಾಮಿಯ ಪ್ರಣಯ 10 ಅಂಕಕ್ಕೆ ಕೇಳಿದ್ದಾರೆ. ಧನ್ವಂತರಿಯ ಚಿಕಿತ್ಸೆ 10 ಅಂಕಕ್ಕೆ ಕೇಳಿದ್ದಾರೆ. ಮನುವಿನ ರಾಣಿ 10 ಅಂಕಕ್ಕೆ, 5 ಅಂಕಕ್ಕೆ, 10 ಅಂಕಕ್ಕೆ 3 ಬಾರಿ 3 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಒಂದು ಪ್ರಶ್ನೆ. ಶವದ ಮನೆ 5 ಅಂಕಕ್ಕೆ, ಗಾಂಧಿ 5 ಅಂಕಕ್ಕೆ, ರೊಟ್ಟಿ 5 ಅಂಕಕ್ಕೆ, ಮಾರಿಕೊಂಡವರು 10 ಅಂಕಕ್ಕೆ, 10 ಅಂಕಕ್ಕೆ, 10 3 ಬಾರಿ 3 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯಾಗಿದೆ ಮಾರಿಕೊಂಡವರು. ಕೃಷ್ಣೇಗೌಡನ ಆನೆ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ಪುಸ್ತಕ ಬ್ಲಾಕ್ 1 ಮತ್ತು 2 ಕನ್ನಡ ಭಾಷಿಕ ಸವಿಸ್ತರ ಮತ್ತು ಅವಿಸ್ತರದಲ್ಲಿರುವಂತಹ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು. ಇನ್ನೊಂದು ಪುಸ್ತಕ ಬ್ಲಾಕ್ 3 ಮತ್ತು 4ರಲ್ಲಿ ಸವಿಸ್ತರ ಮತ್ತು ಅವಿಸ್ತರವೇ ಆಗಿರುತ್ತದೆ. ಇದರಲ್ಲಿ ಅವಿಸ್ತರ ಪಠ್ಯ, ಗದ್ಯ ಸಂಪತ್ತ ಮತ್ತು ವಿಮರ್ಶೆಗಳಿರುವಂಥದ್ದು ಕಾಣ್ಬೋದು.
ಗದ್ಯ ಸಂಪದದಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ಕರ್ನಾಟಕ ವೈಭವ ವರ್ಣನೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬಾಳ್ವೆ ಸ್ವೀಕಾರಕ್ಕಿದೆ ನಿರಾಕರಣೆಗಲ್ಲ 5 ಅಂಕಕ್ಕೂ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಇನ್ನು ವೈಚಾರಿಕ ಪ್ರಜ್ಞೆಗೆ ಅಡೆತಡೆಗಳು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಗಿರಣಿಯ ವಿಸ್ತಾರ ನೋಡಯ್ಯ 10 ಅಂಕಕ್ಕೆ ಕೇಳಿದ್ದಾರೆ. ರಾಷ್ಟ್ರೀಯತೆ ಒಂದು ಮರುಚಿಂತನೆ ಎನ್ನುವಂಥದ್ದು 5 ಅಂಕಕ್ಕೆ 2 ಬಾರಿ ಕೇಳಿದ್ದಾರೆ. ಮಹಿಳಾ ರಾಜಕೀಯ ಮೀಸಲಾತಿ 5 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ವಿಮರ್ಶೆಯಿಂದ ಜನ್ನನ ಕಾವ್ಯಗಳಲ್ಲಿ ಪ್ರಣಯ ನಿರೂಪಣೆ 10 ಅಂಕಕ್ಕೆ 2 ಬಾರಿ ಕೇಳಿದ್ದಾರೆ. ಪರಂಪರೆ ಮತ್ತು ರಾಘವಾಂಕನ ಪ್ರತಿಭೆ 10 ಅಂಕಕ್ಕೆ ಕೇಳಿದ್ದಾರೆ. ಸಾಹಿತ್ಯ ಮತ್ತು ಬದ್ಧತೆ 10 ಅಂಕಕ್ಕೆ, ಮಲೆಗಳಲ್ಲಿ ಮದುಮಗಳು 5 ಅಂಕಕ್ಕೆ, ಕಾರಂತರ ಕಾದಂಬರಿಗಳಲ್ಲಿ ಜೀವನ ಶ್ರದ್ಧೆ ಮತ್ತು ಶೋಧನೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಚಿಕ್ಕೋಳು ಹಿರಿದಿಮವ್ವ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ಗದ್ಯ ಸಂಪದ ಮತ್ತು ವಿಮರ್ಶೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳು. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ 2-3 ಬಾರಿ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳಾಗಿದೆ. ಇವಿಷ್ಟನ್ನು ನಾವು ಓದ್ಕೊಳ್ಬೇಕು. ಎಲ್ಲ ಪದ್ಯಗಳ, ಗದ್ಯಗಳ, ವಿಮರ್ಶೆಗಳ ವಿಷಯಗಳನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಅದರ ಕಾವ್ಯ, ಕನ್ನಡ ಹಳೆಗನ್ನಡದ ಕಾವ್ಯ ಇರ್ಬೋದು, ಸಣ್ಣ ಕತೆಗಳು, ಅದರೆಲ್ಲವನ್ನು ಕೂಡ ಒಂದರ ನಂತರ ಒಂದು ವಿವರಣೆಯನ್ನು ಕೊಡ್ತಾ ಹೋಗ್ತೇನೆ. ಕಾವ್ಯಗಳ ಸಾರಾಂಶ, ಸಣ್ಣ ಕತೆಗಳ ಅರ್ಥಗಳು, ಕಥೆಯನ್ನು ಕೂಡ ನಿಮಗೆ ನಾನು ವಿವರಿಸ್ತಾ ಹೋಗ್ತೇನೆ. ಮುಂದಿನ ವಿಡಿಯೋದಲ್ಲಿ ನಾವು ಎಲ್ಲವನ್ನು ಕೂಡ ವಿವರವಾಗಿ ತಿಳಿತಾ ಹೋಗುವ. ಕನ್ನಡ ಪರೀಕ್ಷೆ ಅಂತ ಬಂದ ತಕ್ಷಣ ನಾವು ಯೋಚನೆ ಮಾಡಬೇಕಾಗಿರುವಂಥ ವಿಷಯ, ಕನ್ನಡ ಪರೀಕ್ಷೆಯನ್ನು ತುಂಬಾ ಫಾಸ್ಟಾಗಿ ಬರಿತಾ ಹೋಗಬೇಕು. ಸ್ವಲ್ಪ ನಿಧಾನ ಮಾಡಿದರೂ ಕೂಡ ನಿಮಗೆ ಬೇಗ ಬೇಗ ಬರೆದಾಗೋದಿಲ್ಲ, ಕೊನೆಯ ಪ್ರಶ್ನೆಗಾಗುವಾಗ ಸಮಯವೇ ಸಾಕಾಗೋದಿಲ್ಲ ಸ್ನೇಹಿತರೆ. ಅದರಿಂದ ನಾನು ಹೇಳ್ತಾ ಇರುವಂಥದ್ದು, ಕನ್ನಡ ಪರೀಕ್ಷೆಗೆ ಬರೆಯುವಾಗ ನಾವು ಆರಂಭದಲ್ಲಿ ಸಂದರ್ಭ ಸಹಿತ ಇರ್ಬೋದು, ಅರ್ಥ ಇರ್ಬೋದು, ಅದನ್ನೆಲ್ಲ ತುಂಬ ವೇಗವಾಗಿ ಬರಿತಾ ಹೋಗಬೇಕು, ತುಂಬ ಫಾಸ್ಟಾಗಿ ಜಲ್ದಿಯಾಗಿ ಬರಿತಾ ಹೋಗಬೇಕು ಸ್ನೇಹಿತರೆ. ಇಲ್ಲದಿದ್ದರೆ ತುಂಬಾ ಕಷ್ಟ ಆಗ್ತದೆ. ಅದರಿಂದ ಕನ್ನಡ ಪರೀಕ್ಷೆಯನ್ನು ತುಂಬ ಫಾಸ್ಟ್ ಬರೀಬೇಕು. ಅಷ್ಟೇ ಅಲ್ಲದೆ ಇದರಲ್ಲಿ ಕಾವ್ಯ ಆಗ್ಬೋದು, ಸಣ್ಣ ಕತೆ ಎಲ್ಲ ಕೂಡ ಸಾರಾಂಶವನ್ನು ಕಲೀರಿ ಸಾಕು. ಎಲ್ಲ ಕಾವ್ಯದ ಮತ್ತು ಸಣ್ಣ ಕತೆಗಳ ಸಾರಾಂಶವನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಅದನ್ನೇ ಬರಿತಾ ಹೋಗುವಂಥದ್ದು, ಬೇರೇನು ಕೂಡ ಇಲ್ಲಿ ಅವಶ್ಯಕತೆ ಇಲ್ಲ. ನೀವು ಹೆಚ್ಚು ಹೆಚ್ಚು ಚಿಂತೆಯನ್ನು ಮಾಡಬೇಕು ಅಂತ ಇಲ್ಲ. ನಾನು ಹೇಳಿರುವಂತಹ ವಿಡಿಯೋಗಳನ್ನು ಸರಿಯಾಗಿ ಕೇಳಿಕೊಂಡ್ರೆ ಅಷ್ಟೇ ಸಾಕು ಸ್ನೇಹಿತರೆ. ನಿಜವಾಗಿ ನೀವು ನೋಡಿದರೆ ಈ ಸಣ್ಣ ಕತೆಗಳಿಂದ ಬರುವಂತಹ ಪ್ರಶ್ನೆಗಳು, ಕಾವ್ಯದಿಂದ ಬರುವಂತಹ ಪ್ರಶ್ನೆಗಳಿಗೆ ಸಾರಾಂಶ ಸರಿಯಾಗಿ ನಿಮಗೆ ಗೊತ್ತಿದ್ದರೆ, ಆ ಒಂದು ಕಾವ್ಯದ ಸರಿಯಾದ ಕತೆ ಗೊತ್ತಿದ್ದರೆ, ಸಣ್ಣ ಕಥೆಯ ಸರಿಯಾಗಿ ಅರ್ಥ ನಿಮಗೆ ಅರ್ಥ ಆಗಿದ್ದರೆ, ಅದನ್ನು ನಿಮ್ಮ ಯೋಚನೆಯ ರೀತಿಯಲ್ಲಿ ನಿಮ್ಮದೇ ಒಂದು ವಿವರಣೆಯನ್ನು ಕೊಡ್ತಾ ಕೊಡ್ತಾ ಬರಿತಾ ಹೋದರೆ ಆಯಿತು. ಅದರಿಂದ ಇಲ್ಲಿ ನೆನಪಿನಲ್ಲಿ ಇಲ್ಲ ಅಂತ ಹೇಳುವಂಥ ಯಾವುದೇ ಒಂದು ಇದಿಲ್ಲ. ಅದು ಒಮ್ಮೆ ಕಥೆಯನ್ನು ನೀವು ಸರಿಯಾಗಿ ಕೇಳಿಕೊಂಡ್ರೆ ನಿಮಗೆ ಆದ್ದರಿಂದ ಆ ಒಂದು ಕಾವ್ಯದಿಂದ ಅಥವಾ ಸಣ್ಣ ಕಥೆಯಿಂದ ಯಾವುದೇ ಪ್ರಶ್ನೆಯನ್ನು ಕೇಳಿದರೂ ಕೂಡ ಬರೀಲಿಕ್ಕೆ ಆಗ್ತದೆ, ಏನೂ ಕೂಡ ಕಷ್ಟ ಆಗೋದಿಲ್ಲ ಸ್ನೇಹಿತರೆ. ಆ ರೀತಿಯಾಗಿ ಸಾರಾಂಶವನ್ನು ಕಲ್ತ್ಕೊಳ್ಳಿ. ನಾನು ಪ್ರತಿಯೊಂದು ಕಾವ್ಯವನ್ನು, ಸಣ್ಣ ಕಥೆಯನ್ನು ವಿವರಿಸ್ತಾ ಹೋಗ್ತೇನೆ. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ನೀವು ನೋಡಿದರೆ ಆ ಹಳೆಯ ವಿಡಿಯೋದಲ್ಲಿ ಆದಷ್ಟು ಕಾವ್ಯಗಳ, ಸಣ್ಣ ಕಥೆಗಳ ವಿವರಣೆಯನ್ನು ಕೊಡ್ತಾ ಬಂದಿದ್ದೆ. ಪ್ಲೇಲಿಸ್ಟಲ್ಲಿ ಕೂಡ ಅದನ್ನು ಹಾಕಿದ್ದೇನೆ, ಅದನ್ನು ಚೆಕ್ ಮಾಡಿಕೊಳ್ಳಿ. ಇನ್ನು ಮುಂದಿನ ಆರಂಭದಿಂದ ತಯಾರಿ ಅಭ್ಯಾಸವನ್ನು ಮಾಡ್ತಾ ಮಾಡ್ತಾ ಎಲ್ಲ ಕಾವ್ಯ ಇರ್ಬೋದು, ಸಣ್ಣ ಕಥೆಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.